ಈ ಥರ ದೇವಿ ಮಹಾತ್ಮೆ ಪಾರಾಯಣ, ದುರ್ಗಾ ಸಪ್ತಶತಿ ಮಾಡಿರ್ತಕ್ಕಂಥದ್ದು, ಹೋಮ ಹವನಾದಿಗಳಿಗೆ ನಾವು ಹೋಗಿರ್ತೀವಿ. ಆ ಸಮಯಕ್ಕೆ ಬರ್ತಾರೆ, ಯಾವುದೋ ದೊಡ್ಡ ಕಾರ್ಯಕ್ರಮ, ಅದನ್ನು ಪಠಿಸ್ತಾರೆ, ಸ್ತೋತ್ರ ಓದ್ತಾರೆ, ಪುಸ್ತಕ ಹಿಡ್ಕೊಂಡು ಪಾರಾಯಣ ಮಾಡ್ಬಿಟ್ಟು ಹೋಗ್ತಾರೆ. ನೀವು ಹಂಗಲ್ಲ, ಅದನ್ನೇ ನಿಮ್ಮ ಉಸಿರಾಗಿಸ್ಕೊಂಡಿದ್ದೀರಾ. ನಮ್ ನಿಮ್ಮನ್ನ ನೋಡಿದ ತಕ್ಷಣ ಗೊತ್ತಾಯ್ತು, ನಿಮಗೆ ಬಹಳ ಅಂದರೆ ಬಹಳ ಸಂತೋಷ ಆಯಿತು ನಿಜವಾಗ್ಲೂ. ಈಗ ನಾನು ನನ್ನ ಇದು ಮೊಬೈಲ್ನಲ್ಲಿ ಯಾವುದೋ ಒಂದು ಶ್ಲೋಕ ಓದ್ತಾ ಇದ್ದೆ. ಯಾರು ಹರಿನಾಮವನ್ನು ಸ್ವತಃ ಸ್ತುತಿ ಮಾಡ್ತಾರೆ ಅಥವಾ ಸಹಸ್ರಾರು ಜನಗಳಿಂದ ಸ್ತುತಿ ಮಾಡಿಸ್ತಾರೆ ಅವರು ಭಾಗ್ಯವಂತರು ಅಂತ ಹೇಳಿ ಸುಭಾಷಿತ ಇದೆ. ಹಾಗೆ ನರೇಂದ್ರ ಅವರು ಅವರೊಬ್ಬರೇ ದೇವಿ ಮಹಾತ್ಮೆ ಪಾರಾಯಣನೋ ದುರ್ಗಾ ಸಪ್ತಶತಿನೋ ಮಾಡಿಕೊಂಡು ಅವ್ರ ಆತ್ಮೋದ್ಧಾರ ಮಾಡ್ಕೋಬೋದಾಗಿತ್ತು. ಆದರೆ ಅವರು ನಾನೊಬ್ಬ ಉದ್ಧಾರ ಆದ್ರೆ ಸಾಲದು, ಈ ಒಂದು ಸನ್ಮಾರ್ಗಕ್ಕೆ ನೂರಾರು ಸಾವಿರಾರು ಕುಟುಂಬಗಳನ್ನು ಹಚ್ಚಿ ಅವರು ಕೂಡ ಈ ಮಾರ್ಗದಲ್ಲಿ ಬರಬೇಕು ಅಂಥೇಳಿ ನಿಮ್ಮೆಲ್ಲರನ್ನೂ ಈ ಒಂದು ದಿಕ್ಕಿನಲ್ಲಿ ಸೆಳೆದು, ಇದೇನು ತುಂಬ ಸುಲಭದ ಕೆಲಸ ಅಲ್ಲ. ಇವತ್ತಿನ ಹತ್ತು ಜನನ್ನ ಸೇರಿಸಿ ಒಂದು ದುರ್ಗಾ ಸಪ್ತಶತಿ ಸ್ತೋತ್ರ ಹೇಳಿಸ್ಬೇಕು ಅಂದರೆ ಬಹಳ ಕಷ್ಟ ಇದೆ. ಇವತ್ತಿನ ಒಂದು ಇಪ್ಪತ್ತೊಂದನೇ ಶತಮಾನದ ಈ ವೈಜ್ಞಾನಿಕ ಯುಗದಲ್ಲಿ ಎಲ್ಲ ಜನಗಳು ಪಾಶ್ಚಾತ್ಯ ಸಂಸ್ಕೃತಿಗೆ ಮರುಳಾಗಿ ನಮ್ಮ ಹಿಂದೂ ಸನಾತನ ಧರ್ಮ, ನಮ್ಮ ನಾಗರಿಕತೆ, ನಮ್ಮ ಶಾಸ್ತ್ರ, ನಮ್ಮ ಧರ್ಮ ಇದನ್ನೆಲ್ಲ ಕೈ ಬಿಟ್ಟು, ಇದಕ್ಕೆ ಎಳ್ಳು ನೀರು ಬಿಟ್ಟು ಎಲ್ಲ ಪಾಶ್ಚಾತ್ಯ ಸಂಸ್ಕೃತಿ ಜೊತೆ ಅದ್ರ ಹಿಂದೆ ಓಡ್ತಾ ಇರ್ತಕ್ಕಂಥ ಈ ಒಂದು ದುರ್ದಶೆ ಅಂತ ಹೇಳಬೇಕಿದು. ಇಂಥ ಕೆಟ್ಟ ದಿನಗಳು ಮತ್ತೆ ನಮಗೆ ಸಿಗೋದಿಲ್ಲ. ಅಂಥ ದಿನಗಳು ಈಗ ಹೊರಗಡೆ ನಮ್ಮ ಕಲಿಯುಗದಲ್ಲಿ, ಕಲಿಯುಗ ಅಂದರೆ ಈಗ ನಡೀತದೆ, ಕಲಿಯುಗ ಇದರಲ್ಲಿ ನಡೀತಾ ಇದೆ. ಎಲ್ಲಿ ನೋಡಿದರೂ ಮೋಸ, ವಂಚನೆ, ಹೇಳಬಾರ್ದು, ಅದೆಲ್ಲ ಪದಗಳೇ ಹೇಳಬಾರ್ದು. ಇಂಥ ಒಂದು ದಿನಗಳಲ್ಲೂ ಕೂಡ ಇಂಥದ್ದೊಂದು ಕಾರ್ಯಕ್ರಮ ನಡೆಯುತ್ತೆ ಅಂದರೆ ಸಾಕ್ಷಾತ್ ಅಮ್ಮನವರೇ ಇಲ್ಲಿ ಉಪಸ್ಥಿತಿ ಇದ್ದು ಇದೆಲ್ಲ ನಡೆಸ್ತಾರೆ. ಇದು ನಮ್ಮನ್ನು ನಾವು ಬೆನ್ನು ತಟ್ಕೊಳ್ಳೋ ವಿಚಾರ ಅಲ್ಲ. ನಿಜವಾಗ್ಲೂ ನೀವೆಲ್ಲ ಎಂಥ ಭಾಗ್ಯವಂತರಿದ್ದೀರ. ಎರಡು ಗಂಟೆ ಮೂರು ಗಂಟೆ ಬೆಳಗಿಂದ ದೋಸೆ ಮಾಡಿಟ್ಟು ಮತ್ತೆ ಮನೆಗೆ ಹೋಗಿ ಮತ್ತೆ ಬಂದು ಇದ್ದೀರಾ ಅಂದರೆ ನಿಮ್ಮ ಶ್ರದ್ಧೆ ಎಷ್ಟಿದೆ. ನಿಮ್ಮ ಶ್ರದ್ಧೆಗೆ ಆ ಭಗವಂತನಿಗೆ ಅಥವಾ ಅಮ್ಮನವರಿಗೆ ನಿಮ್ಮ ಮೇಲೆ ಕೃಪಾದೃಷ್ಟಿ ಬೀರೋದು ಅನಿವಾರ್ಯ ಆಗತ್ತೆ. ಅವ್ರಿಗೆ ಬೇರೆ ದಾರಿನೇ ಇಲ್ಲ. ಆ ಒಂದು ಪರಿಸ್ಥಿತಿನ ನೀವು ನಿರ್ಮಾಣ ಮಾಡಿ ಅಮ್ಮನವ್ರನ್ನೇ ಕಟ್ಟಾಕ್ಬಿಟ್ಟಿದ್ದೀರ.
ಆದರೆ ನೀವು ಮಾಡಿರ್ತಕ್ಕಂಥ ಒಂದು ತ್ಯಾಗ, ಮನೆಯಲ್ಲಿ ಮಕ್ಕಳು ಗಂಡ ಆಫೀಸ್ಗೆ ಹೋಗಿರ್ತಾರೆ, ಬರ್ತಾರೆ, ಅಲ್ಲೇನೋ ಒಂದು ಸಣ್ಣ ಪುಟ್ಟ ಕೆಲಸಗಳು, ನ್ಯೂನತೆಗಳು, ಅವ್ರು ಅಕಸ್ಮಾತ್ ಏನಾದರೂ ನಿಮ್ಮ ಮೇಲೆ ಸಿಟ್ಟು ಮಾಡಿದ್ರು ಮಾಡ್ಬೋದು, ಏನು ಅಲ್ಲಿ ಹೋಗಿದ್ದೆ ಇಷ್ಟೊತ್ತಾಯ್ತಾ ಬರೋದು ಅಂತೇಳಿ. ಇದನ್ನೆಲ್ಲ ಮೀರಿ ನೀವು ನಿಮ್ಮ ಮನಸ್ಥಿತಿಯನ್ನು ಇಟ್ಟುಕೊಂಡು ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀರಾ. ಅವ್ರು ಹೇಳಿದಾಗೆಲ್ಲ ಇದನ್ನೆಲ್ಲ ದಿನ ಬರೆದು ಪುಸ್ತಕದಲ್ಲಿ ಬರೆದು ಈ ಒಂದು ಆಂದೋಲನದ ತೀರ, ಒಂದು ಆಂದೋಲನದ ಥರ ನಿಮ್ಮ ಜೀವನ ಶೈಲಿಯನ್ನು ಮಾಡ್ಕೊಂಡಿದ್ದೀರಾ ಅಂದರೆ ಇದೇನು ಸಾಮಾನ್ಯ ವಿಚಾರ ಅಲ್ಲ. ನಿಜವಾಗ್ಲೂ ಇದು ಅತ್ಯಂತ ಸ್ತುತ್ಯಾರ್ಹವಾದದ್ದು. ಇಂಥ ಒಂದು ದುಷ್ಕಾಲದಲ್ಲಿ ನೀವೆಲ್ಲ ಒಂದು ಈ ಸನ್ನಡತೆಯಲ್ಲಿ ಭಗವಂತನ ಒಂದು ದಾರಿಯಲ್ಲಿ ನಡೆಯೋ ರೀತಿಯಲ್ಲಿ ನಮ್ಮ ನರೇಂದ್ರ ಅವರು ನಿಮ್ಮನ್ನೆಲ್ಲ ಹಚ್ಚಿರೋದು. ಇದೊಂದೇ ಅಲ್ಲ, ಅವರು ಬೇರೆ ಬೇರೆ ಊರಿಂದೆಲ್ಲ ಅವಾಗ ನನಗೆ ಸ್ವಲ್ಪ ಹೇಳಿದ್ರು, ನಮಗೂ ಕೂಡ ಪುಸ್ತಕ ಕೊಟ್ಟಿದ್ದಾರೆ, ನಮ್ಮ ಮನೆಯವರು ಪಾರಾಯಣ ಎಲ್ಲ ಮಾಡ್ತಾರೆ. ನಿಜವಾಗ್ಲೂ ನನಗೆ ಬಹಳ ಮನಸ್ಸು ತುಂಬಿ ಬಂದಿದೆ. ನಿಮ್ದೆಲ್ಲ ಕಾರ್ಯಕ್ರಮಗಳಿಗೂ ಇನ್ಮೇಲೆ.